ನಮಸ್ತೆ. 29/4/2024 ಸೋಮವಾರ, ಕೃಷ್ಣ ಪಕ್ಷ. ಇವತ್ತು ಪಂಚಮಿ. ಬೆಳಗ್ಗೆ 7:57:25ವರೆಗಿದೆ. ಇವತ್ತಿನ ನಕ್ಷತ್ರ ಪೂರ್ವಾಷಾಢ. ರಾತ್ರಿ ಅಂದರೆ ಬೆಳಗಿನ ಜಾವ 4:42:10ವರೆಗೂ. ಅಂದರೆ ಏನಂತಂದರೆ ಹೆಚ್ಚು ಕಮ್ಮಿ ಇವತ್ತು ದಿನ ಪೂರ್ತಿ ಪೂರ್ವಾಷಾಢ, ಆ ನಂತರ ಉತ್ತರಾಷಾಢ. ಇವತ್ತು ನಾಳೆ ಎರಡು ದಿನವೂ ಹೆಂಗಿರುತ್ತೆ ಅಂತ ನೋಡೋಣ. ಇವತ್ತು ಈ ದಿನ ಪೂರ್ತಿ ಅಂತಂದರೆ ಹೆಚ್ಚು ಕಮ್ಮಿ ಸೂರ್ಯನು ಉದಯವಾಗುವವರೆಗೂ ಮರಣಯೋಗ. ಬೆಳಗಿನ ಜಾವ 4:42 ಮೇಲೆ ಅಂದರೆ ಬ್ರಹ್ಮ ಮುಹೂರ್ತದ ಮೇಲೇನೂ ಕೂಡ ಅಶುಭವಾಗಿದೆ, ಆದ್ದರಿಂದ ಎಚ್ಚರ. ಇವತ್ತು ಮತ್ತಷ್ಟು ವಿಶೇಷಗಳನ್ನ ನೋಡಿದ್ರೆ ಇವತ್ತಿನ ಯೋಗ ಪ್ರಕಾರ ಈ ಯೋಗಗಳು ಇದೆ ಅಂತಂದರೆ ಶುಭ ಕಾರ್ಯಗಳು, ಮುಹೂರ್ತ ಕಾಲ ಯಾವುದನ್ನು ಮಾಡುವಂತಿಲ್ಲ. ಇವತ್ತು ಸೂರ್ಯೋದಯದಿಂದ ಬೇರೆ ಬೇರೆ ವಿಷಯಗಳನ್ನ ನೋಡ್ಬಿಡೋಣ. ಸೂರ್ಯನು ಉದಯ ಆಗೋದು ಇವತ್ತಿನ ದಿನಕ್ಕೆ 6 ಗಂಟೆಗೆ ಉದಯ ಆಗುತ್ತದೆ. ಸೂರ್ಯ ಅಸ್ತಮನ ಸಂಜೆ 6:34ಕ್ಕೆ. ಇವತ್ತು ನಕ್ಷತ್ರ ಪಾದಗಳು ಬೆಳಗ್ಗೆ 6ರಿಂದ ಚಂದ್ರನು ಧನುಸು ರಾಶಿಯಲ್ಲಿರುತ್ತದೆ, ಅಂದರೆ ದಿನ ಪೂರ್ತಿ ಅಂತ. ಬೆಳಗ್ಗೆ 6 ಗಂಟೆಯಿಂದ 10:50ವರೆಗೂ ಪೂರ್ವಾಷಾಢ ನಕ್ಷತ್ರ 1ನೇ ಪಾದ. ಆನಂತರ ಸಂಜೆ 4:49ವರೆಗೂ 2ನೇ ಪಾದ. ಆನಂತರ ರಾತ್ರಿ 10:46ವರೆಗೂ 3ನೇ ಪಾದ ಪೂರ್ವಾಷಾಢ. ಆನಂತರ ಬೆಳಗಿನ ಜಾವ 4:42ವರೆಗೂ ಪೂರ್ವಾಷಾಢ ನಕ್ಷತ್ರ 4ನೇ ಪಾದ. ಇಷ್ಟಕ್ಕೆ ಪೂರ್ವಾಷಾಢ ನಕ್ಷತ್ರ ಮುಗಿಯುತ್ತದೆ. ಅಲ್ಲಿಂದ ಉತ್ತರಾಷಾಢ ನಕ್ಷತ್ರ ಪ್ರಾರಂಭವಾಗಿ, ಅಂದರೆ ಬೆಳಗಿನ ಜಾವ 4:42ಕ್ಕೆ ಪ್ರಾರಂಭವಾಗಿ ನಾಳೆಯವರೆಗೂ ಉತ್ತರಾಷಾಢ ನಕ್ಷತ್ರವೇ ಇದೆ. ನಾಳೆಯವರೆಗೂ ಅಂತಂದರೆ 30ನೇ ತಾರೀಕು. 30ನೇ ತಾರೀಕು ಷಷ್ಠಿ ಇದೆ, ಸಪ್ತಮಿ ಇದೆ. ಅದೂ ಕೂಡ ಸಪ್ತಮಿ ಬೆಳಗಿನ ಜಾವ ಮುಗಿಯುತ್ತದೆ, ಅಷ್ಟಮಿಯೂ ಇದೆ. ನಾಳೆ 3 ತಿಥಿ. ನಾಳೆ ಉತ್ತರಾಷಾಢ ನಕ್ಷತ್ರ ರಾತ್ರಿಯವರೆಗೂ, ಅಂದರೆ ಫುಲ್ ಡೇ, ಸ್ವಲ್ಪ ಪರವಾಗಿಲ್ಲ. ಇವತ್ತಿನ ಮತ್ತೆ 29ನೇ ತಾರೀಕಿಗೆ ಬರೋಣ. 100% ಕೆಟ್ಟೋದು ಒಳ್ಳೆಯದು ಅಂತ ನೋಡ್ಬಿಡೋಣ. ಬೆಳಗ್ಗೆ 6ರಿಂದ 7:32ವರೆಗೂ ಶುಭವಾಗಿದೆ. ಮಧ್ಯಾಹ್ನ 12:19ರಿಂದ 12:40ವರೆಗೂ ಶುಭವಾಗಿದೆ. ಮಧ್ಯಾಹ್ನ 1:34ರಿಂದ 2:20ವರೆಗೂ ಶುಭವಾಗಿದೆ. ಸಂಜೆ 4 ಗಂಟೆಯಿಂದ ಫುಲ್ಲು ರಾತ್ರಿ 12 ಗಂಟೆವರೆಗೂ ಶುಭವಾಗಿದೆ. ರಾತ್ರಿ 1:44ರಿಂದ 3:24ವರೆಗೂ ಶುಭವಾಗಿದೆ.
ಬೆಳಗಿನ ಜಾವ 4:44ರಿಂದ ಶುಭವಾಗಿದೆ. ಇದು ಟೈಮು ಅಂತ ಸೆಲೆಕ್ಟ್ ಮಾಡಿದ್ವಿ ಅಷ್ಟೇ. ಒಂದು ಕೆಟ್ಟ ದಿನದಲ್ಲೂ ಕೂಡ ಇರೋದಲ್ಲೇ ಪರವಾಗಿಲ್ಲ ಅಂತ ಒಳ್ಳೆಯ ಟೈಮು ಅಂತ ಇದನ್ನು ತಗೊಳ್ಳಿ ಅಂತಂತೀವಿ. ಆದರೆ ದಿನ ಪೂರ್ತಿ ಕೆಟ್ಟೋದೆ, ಯಾವ ಮುಹೂರ್ತ ಕಾರ್ಯಗಳು ಮಾಡುವಂತಿಲ್ಲ. ಎಮರ್ಜೆನ್ಸಿ ಆಸ್ಪತ್ರೆ ಕಾರ್ಯಗಳಿಗೆ ಮಾತ್ರ ಇದು ಓಕೆ ಆಗುತ್ತದೆ. ಆದ್ದರಿಂದಾಗಿ ಎಚ್ಚರವಾಗಿರಿ. ನಾವು ಕೊಟ್ಟಿರೋ ಒಳ್ಳೆಯ ಟೈಮು ಅಂತಂದರೆ ಎಮರ್ಜೆನ್ಸಿಗೆ, ಆಸ್ಪತ್ರೆ ಕಾರ್ಯಗಳಿಗೆ ಹೋಗಲೇಬೇಕು, ಮಾಡಲೇಬೇಕು, ಕೊಡಲೇಬೇಕು ಅನ್ನೋ ಕಾರ್ಯಗಳಿಗೆ ಮಾತ್ರ. ಇಲ್ಲ ಅಂತಂದರೆ ಇಲ್ಲ. ಇರೋದ್ರೆ ಒಳ್ಳೆ ಟೈಮ್ ನೋಡಿದ್ವಿ. ಈಗ ಇರೋದರಲ್ಲಿ ಬ್ಯಾಡ್ ಟೈಮ್ಗಳು ಇದೆ, ಅದಕ್ಕೆ ಹೋಗಿ ನೋಡೋಣ. ಖಂಡಿತವಾಗಿ ಮಾಡಬಾರದು. ಅದರಲ್ಲಿ ಇವತ್ತು ವೃಷಭ ರಾಶಿನವರಿಗೆ ಚಂದ್ರಾಷ್ಟಮವಿದೆ. ವೃಷಭ ರಾಶಿಯಲ್ಲಿರುವ ನಕ್ಷತ್ರಗಳು ಒಟ್ಟು 3. ಕೃತಿಕಾ ನಕ್ಷತ್ರದ 2, 3, 4ನೇ ಪಾದಗಳು, ರೋಹಿಣಿ ನಕ್ಷತ್ರದ ಒಟ್ಟು 4 ಪಾದಗಳು, ಮೃಗಶೀರ್ಷ ನಕ್ಷತ್ರದ 1 ಮತ್ತು 2ನೇ ಪಾದಗಳು ದೋಷವಿದೆ. ಆದ್ದರಿಂದ ಇವತ್ತು ಗಮನ ನೀವು. ಮತ್ತು 7:34 ಬೆಳಗ್ಗೆಯಿಂದ 9:08ವರೆಗೂ ಇದು ರಾಹುಕಾಲ. 9 ಗಂಟೆಯಿಂದ 11:12ವರೆಗೂ ಮೃತ್ಯು. ನೋಡೋಕ್ಕೋದರೆ 7:34ರಿಂದ ಕಂಟಿನ್ಯೂ ಆಗಿ 11 ಗಂಟೆ 12 ನಿಮಿಷದವರೆಗೂ ದೋಷವಿರುವ ಸಮಯ. 10:43ರ ಮೇಲೆ 12:17ವರೆಗೂ ಯಮಕಂಡ ಕಾಲ. ಹಂಗೆ ನೋಡಿದ್ರೆ ಮಧ್ಯಾಹ್ನ 12 ಗಂಟೆ 17 ನಿಮಿಷದವರೆಗೂ ದೋಷವಿದೆ ಬೆಳಗ್ಗೆ 7:30ಯಿಂದ. ಎಚ್ಚರ. ಮಧ್ಯಾಹ್ನ 12:42 ಮೇಲೆ 1:32ವರೆಗೂ ದುರ್ಮುಹೂರ್ತ. ಮಧ್ಯಾಹ್ನ 2:22ರಿಂದ 3:58ವರೆಗೂ ನಕ್ಷತ್ರ ವಿಷಘಟಿಕಾ ಕಾಲ. ರಾತ್ರಿ ಅಂದರೆ ಬೆಳಗಿನ ಜಾವ 3:26ರಿಂದ ಬೆಳಗಿನ ಜಾವ 4:42ವರೆಗೂ ಮೃತ್ಯು. ಇದೆಲ್ಲ ಕೆಟ್ಟದ್ದು ಅಂತ ನೋಡಿದ್ವಿ. ಯಾರಿಗೂ ಇವತ್ತು ತಾರಾಬಲ ಚಂದ್ರಬಲವೆಲ್ಲ ಚೆನ್ನಾಗಿಲ್ಲ. ಚಿಕ್ಕ ಚಿಕ್ಕ ಕೆಲಸಗಳನ್ನ ಮಾಡಿಕೊಂಡು ಸಂತೋಷವಾಗಿ ಹೋಗಿ. ಯಾಕೆಂತಂದರೆ ಇವತ್ತು ದಿನ ಪೂರ್ತಿ ಅಪಾಯ ದಿನ, ಸಾಮಾನ್ಯವಾಗಿಲ್ಲ, ತುಂಬ ತುಂಬ ಕೆಟ್ಟ ದಿನ ಅಂತ ನೋಡ್ಕೊಂಡು ಮಾಡಿ. ಆದರೆ ದಿನನಿತ್ಯ ಮಾಡುವಂಥ ಕಾರ್ಯಗಳನ್ನು ಮಾಡ್ತಾ ಹೋಗಿ. ಕೆಲಸಕ್ಕೆ ಹೋಗೋರು ಕೆಲಸಕ್ಕೆ ಹೋಗ್ಬೋದು, ಸ್ಕೂಲ್ ಕಾಲೇಜಿದ್ದರೆ ಅವರೆಲ್ಲ ಹೋಗ್ಬೋದು. ಆದರೆ ದೂರದ ಪ್ರಯಾಣನ ಸ್ವಲ್ಪ ನಿಲ್ಲಿಸೋದು ಉತ್ತಮ. ಆಗಿಲ್ಲ ಅಂತಂದರೆ ಎಚ್ಚರದಿಂದ ಹೋಗಿ. ಮರಣ ಪ್ರಾಣನಾಶ. ದಿನ ಎಷ್ಟೋ ಬಸ್ಸುಗಳು, ದಿನ ಎಷ್ಟೋ ಟ್ರೈನ್ಗಳು ಹೋಗ್ತದೆ. ಹಂಗಾಗಿ ನಿಲ್ಲಿಸೋಕ್ಕಂತೂ ಆಗೋದಲ್ಲ. ಎಚ್ಚರವಾಗಿದ್ದರೆ ದೋಷವಿಲ್ಲ. ಇದರ ಗಮನದಲ್ಲಿ ಇಟ್ಕೊಳ್ಳಿ. ಆದ್ದರಿಂದಾಗಿ ಈ ದಿನ ಶುಭವಲ್ಲ. ಅದೇ ಥರ ನಾವು ನಾಳೆ ನೋಡಿದ್ವಿ, ನಾಳೆ ಹೇಗಿದೆ, ನಾಳೆ ಏನಾದ್ರು ಮಾಡೋಕ್ಕಾಗುತ್ತದ ಹಂಗೆ ಅಂತ ನೋಡಿದ್ರೆ ಖಂಡಿತವಾಗಿ ನಾಳೆ ಮಂಗಳವಾರ ಷಷ್ಠಿ ಕೂಡಿ ಬಂದಿದೆ. ಸುಬ್ರಹ್ಮಣ್ಯ ಸ್ವಾಮಿ ಪೂಜೆ ಮಾಡೋಕ್ಕೆ ಉತ್ತಮ ದಿನವದು ನಾಳೆ. ಖಂಡಿತವಾಗಿ ಮಾಡ್ಬೋದು. ಕುಜದೋಷ ಇರುವವರು ಕೂಡ ಮಾಡ್ಕೋಬೋದು.
ಅದು ಅಲ್ಲದೆ ಜಾತಕದಲ್ಲಿ ಯಾರಿಗೆಲ್ಲ ಕುಜ ಕೆಟ್ಟಿರುತ್ತದೋ ಅವರೆಲ್ಲ ಪೂಜೆ ಮಾಡ್ಕೋಬೋದು. ಯಾರೆಲ್ಲ ಮೇಷ ಲಗ್ನದಲ್ಲಿ, ವೃಶ್ಚಿಕ ಲಗ್ನದಲ್ಲಿ ಅಥವಾ ಮೇಷರಾಶಿ ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರ್ತೀರೋ ಅವರೆಲ್ಲ ನಾಳೆ ಸುಬ್ರಹ್ಮಣ್ಯ ಸ್ವಾಮಿನ ಪೂಜೆ ಮಾಡುವುದು. ನೋಡಿಕೊಂಡು ನಿಮ್ಮ ನಿಮ್ಮ ಕಾರ್ಯಗಳನ್ನು ಮಾಡಿ. ಹಾಗಾಗಿ ಇವತ್ತು ಯಾರಿಗೂ ಶುಭ ದಿನವಲ್ಲ. ಆದ್ದರಿಂದ ಇವತ್ತು ಕಾರ್ಯಗಳನ್ನು ಸ್ವಲ್ಪ ನಿಲ್ಲಿಸಿಕೊಂಡು ಇನ್ನೊಂದು ದಿನ ಕಂಟಿನ್ಯೂ ಮಾಡೋಣ.